ಎಲ್ರಿಗೂ ನಮಸ್ಕಾರ. ತೋಟದಲ್ಲಿ ತರಗಣಬೆ ಎದ್ದಿದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನನ್ನ ತೋಟಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಹಾಗಾಗಿ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ಯೂಟ್ಯೂಬ್ ವೀಡಿಯೋಸ್ಗಳೆಲ್ಲ ನೋಡಿ ನಮ್ಮ ಮನೆಯವರು ಒಂದು ವೀಡಿಯೋ ಮಾಡ್ಕೊಳ್ತೀನಿ ಅಂದರೆ ಸಾಕು ಹೇಳಿರ್ತಾರೆ ಫಸ್ಟಿಗೆ, ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಹಾಗಿದೆ ತೋಟ, ಹೀಗೆ ತೋಟ ಇದೆ, ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಅವ್ರ ವಾಯ್ಸಲ್ಲೂ ಬರ್ತಾಯಿದೆ, ಅದಕ್ಕೆ ನಾನು ಅವರೇ ಮಾತಾಡ್ತಿದ್ದಾರೆ ಅಂತ
ಮಾತಾಡಿ.
ನೋಡಿ ಫ್ರೆಂಡ್ಸ್,
ಸುಮ್ಮನಾಗಿದ್ದೀನಿ. ಕೇಳೋಣ ಬನ್ನಿ.
ಹ್ಞೂ
ಇದು ನಮ್ಮನೆ ಅಡಿಕೆ ತೋಟ ಎಲ್ಲ, ನಮ್ಮ ದೊಡ್ಡಪ್ಪ ಮನೆದು.
ಹ್ಞೂ
ಹೀಗೆ ಹೋಗಿ ಹೋಗಿ ಮೇಲಗಡೆ ಹೋದರೆ ನಮ್ಮ ಮನೆ ತೋಟ.
ಹೌದಾ?
ಹೌದು, ಇಲ್ಲಿ ಬಂದರೆ ಒಂದು ನಾಲೆ ಸಿಗುತ್ತೆ, ಕೌಲೆ. ಅಲ್ಲಿ ಯಾವಾಗಲೂ ನೀರು ಹರಿತಾ ಇರುತ್ತೆ.
ಕವಲೆ ನೀರು ಎಲ್ಲಿಗೆ ಹೋಗುತ್ತೆ?
ಮಳೆಗಾಲದಲ್ಲಿ ಯಾವಾಗಲೂ ಕೌಲೆ ನೀರು ಹರಿತಾ ಇರುತ್ತೆ.
ಹೌದಾ?
ಆ ನೀರು ಹೋಗಿ ಹೇಮಾವತಿ ಬ್ಯಾಕ್ ವಾಟರ್ ಸೇರುತ್ತೆ. ನೋಡಿ ನೋಡಿ, ಇದೇ ಕೌಲೆ. ಇದು ನಮ್ಮ ಚಿಕ್ಕ ಸೇತುವೆ, ತೋಟಕ್ಕೆ ಹೋಗುವ ಸೇತುವೆ. ಹೀಗೆ ಹೋದರೆ ಇದು ನಮ್ಮ ದೊಡ್ಡಪ್ಪನ ಮನೆ ತೋಟ, ಕಾಫಿ ತೋಟ, ರೋಬಸ್ಟ.
ನಿಮ್ಮ ತೋಟ ಎಲ್ಲಿದೆ?
ನಮ್ಮ ತೋಟ ಮೇಲುಗಡೆ ಇದೆ,
ತುಂಬ ದೂರ ಹೋಗ್ಬೇಕಾ?
ತುಂಬ ದೂರ ಏನಿಲ್ಲ.
ಅಷ್ಟೇ, ಸ್ವಲ್ಪ ಹತ್ತಬೇಕು ನಮ್ಮ ತೋಟಕ್ಕೆ ಹೋಗಬೇಕು ಅಂದರೆ, ಹಾಗಾಗಿ ಇಲ್ಲಿ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ. ಬನ್ನಿ ರೀಚ್ ಆಗ್ತೀವಿ. ಸ್ವಲ್ಪ ದೂರ ಹೋಗಬೇಕು ಅಣಬೆ ಇರೋ ಜಾಗಕ್ಕೆ. ನೋಡಿ ಅಣಬೆ ಇರೋ ಜಾಗಕ್ಕೆ ಬಂದ್ವಿ.
ಏನು
ತುಂಬ ಎತ್ತಿದೆ, ಅದರಲ್ಲಿ ಸ್ವಲ್ಪ ಎತ್ತಿದ್ದಾರೆ, ಇನ್ನು ಸ್ವಲ್ಪ ಸ್ವಲ್ಪ ಹಾಗೆ ಹಾಗೆ ಇದೆ.
ಸ್ವಲ್ಪ ಮೊಗ್ಗಿದೆ ಅಲ್ವಾ?
ಇಲ್ಲೂ ಒಂದೊಂದು ಗಿಡದಡಿ ತುಂಬ ಜಾಸ್ತಿ ಇದೆ, ಒಂದೊಂದು ಗಿಡದಡಿ ಹತ್ರ ಕಡಿಮೆ ಇದೆ. ಇದನ್ನೆಲ್ಲ ಇವಾಗ ಎತ್ಕೊಬೇಕು.
ಇನ್ನು ಎಲ್ಲೆಲ್ಲಿದೆ?
ನಮ್ಮ ತೋಟದಲ್ಲೂ ಇದೆ, ಹಾಗೆ ಪಕ್ಕದ ತೋಟದಲ್ಲೂ ಇದೆ. ನಮ್ಮ ತೋಟದಲ್ಲಿ ಕೆ ಸ್ವಲ್ಪ ಚೆನ್ನಾಗಿತ್ತು, ಪಕ್ಕದ ತೋಟದಲ್ಲಿ ತುಂಬ ಹಾಳಾಗಿತ್ತು.
ಇಲ್ಲೇ ಸ್ವಲ್ಪ ಜಾಸ್ತಿ ಇದೆ ಅನ್ಸುತ್ತೆ.
ಅವರು ಇನ್ನೂ ಸ್ವಲ್ಪ ತೋಟಗೆಲ್ಲ ಹಳ ಹೊಡೆದು ಕ್ಲೀನ್ ಮಾಡಿಲ್ಲ ಅಂತ.
ಇವ್ರ ತೋಟದಲ್ಲಿ ಏನಿದೆ?
ನೋಡಿ ಅಲ್ಲಿ ಕಾಫಿ ಗಿಡದಡಿ ಎಲ್ಲ ಇದೆ. ಸೊ ಇದನ್ನೆಲ್ಲ ಎತ್ಕೊಂಡು ನಾನು ಮನೆಗೆ ಹೋಗ್ತಾ ಇದ್ದೀವಿ.
ಇಲ್ಲಿಕಾಯಿ.
ಹಾಗೆ ತೋಟದಲ್ಲಿ ಸ್ವಲ್ಪ ಇಲ್ಲಿಕಾಯಿ ಆಗಿದ್ದು ಮತ್ತು ಸ್ವಲ್ಪ ಬಟರ್ ಫ್ರೂಟ್ ಇತ್ತು.
ಬಟರ್ ಫ್ರೂಟ್ ಯಾವ ಕಡೆ ಇಲ್ಲಿ? ಆ ಕಡೆನಾ?
ತುಂಬ ದೂರ ಹೋಗಬೇಕು, ಆ ಕಡೆ ಸೈಡ್ ಹೋಗಬೇಕು ಅಂದರು ಅಂತ ನಾವು ಹೋಗಲಿಲ್ಲ. ಹಾಗೆ ಪಪ್ಪಾಯ ಹಣ್ಣು, ಸೀಬೆಕಾಯಿ ಎಲ್ಲ ಇತ್ತು. ನಮ್ಮ ಮನೆ ಹತ್ರನೇ ಸೀಬೆ ಮರ ಇರೋದ್ರಿಂದ ತೋಟಕ್ಕೆ ಸ್ವಲ್ಪ ಬರೋದು ಕಡಿಮೆ, ಹಾಗಾಗಿ ಎಲ್ಲ ಬಿದ್ದೋಗಿದೆ ಹಕ್ಕಿಗಳೆಲ್ಲ ತಿಂದು.
ಇಲ್ಲ, ಅತ್ತೆ ಇದೆ ಅಂದ್ರೆ ಮತ್ತೆ.
ಇಲ್ಲೂ ಒಂದೊಂದು ಇತ್ತಷ್ಟೇ, ಅದನ್ನು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
Thank you.
Thank you.